ಹಾಯ್, ನಾನು ನಿಮ್ಮ ಸುಪ್ರೀತ್. ನಾನಿವಾಗ ಹೊಳೆನರಸೀಪುರದಲ್ಲಿದ್ದೀನಿ. ಈ ಊರಿನ ವಿಶೇಷತೆಯನ್ನು ಪಟ್ಟಿ ಮಾಡಿಕೊಂಡು ಒನ್ ಬೈ ಒನ್ ವಿಡಿಯೋಸ್ ಮೂಲಕ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಾನಿವಾಗ ನಿಮಗೆ ಹೇಳಕೊಳ್ತಿರೋದು ಪ್ರತಿ ಸೋಮವಾರ ಬೆಳಗ್ಗೆ ಸುಭಾಷ್ ಸರ್ಕಲಲ್ಲಿ ಕಾಣಸಿಗುವ ಬೆಣ್ಣೆ ಬೇಕಾ ಬೆಣ್ಣೆ.
ಬೆಣ್ಣಿ ತಂದಾಳ ಮಾರಾಕ, ಯಾರ್ಯಾರು ಬಂದಾರ ಒಯ್ಯಾಕ.
ನಿಮ್ಗೇನಾದ್ರು ಬೆಣ್ಣೆ ಬೇಕು ಅನ್ಸಿದ್ರೆ holenarasipuraದಲ್ಲಿ ಸುಭಾಷ್ ಸರ್ಕಲ್ ಅಲ್ಲಿ ಪ್ರತಿ ಸೋಮವಾರ ಬೆಣ್ಣೆ ಮಾರ್ತಾರೆ, ನೀವು ಬಂದು ತಗೋಬಹುದು.
ಬನ್ನಿ, ಬೆಣ್ಣೆ ಮಾರೋದನ್ನ ಒಂದ್ಸತಿ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ನಿಂತಿರುವ ತಾಯಿಂದರೆಲ್ಲ ಸುತ್ತಮುತ್ತ ಹಳ್ಳಿಯಿಂದ ಬಂದು ಬೆಣ್ಣೆ ಹಿಡ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಇವರು ಪ್ರತಿ ಸೋಮವಾರ ಬೆಳಗ್ಗೆ 7ರಿಂದ 10, ಮ್ಯಾಕ್ಸಿಮಮ್ ಅಂದ್ರೆ 11 ಗಂಟೆವರೆಗೂ ಮಾತ್ರ ಇಲ್ಲಿ ಸುಭಾಷ್ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಬೆಣ್ಣೆ ಮಾರಾಟ ಮಾಡ್ತಾರೆ. ಬೆಣ್ಣೆ ಮಾಡುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಸಂಸ್ಕೃತದಲ್ಲಿ ಒಂದು ಶ್ಲೋಕವಿದೆ, ಮರ್ದನಂ ಗುಣ ವರ್ಧನಂ. ಹಾಲಿಂದ ಮೊಸರು, ಮೊಸರನ್ನು ತಂದು ನೀರನ್ನು ಹಾಕಿ ಕಡಗೋಲು ಇಟ್ಟು ಕಡೆದಾಗ ಹುಟ್ಟಿಕೊಳ್ಳುವುದೇ ಅಮೃತ ಸ್ವರೂಪವಾದ ಬೆಣ್ಣೆ. ಇದನ್ನು ನವನೀತ ಎಂದು ಕೂಡ ಕರೆಯುತ್ತಾರೆ. ನವನೀತ ಎಂದರೆ ಫ್ರೆಶ್, ಹೊಸದಾಗಿ ಅರಳಿದ ಎಂದರ್ಥ. ಬೆಣ್ಣೆಯಿಂದ ತುಪ್ಪ ಉಣಬಡಿಸುತ್ತಿರುವ ಇವರುಗಳಿಗೆ ನನ್ನದೊಂದು ಸಲ್ಯೂಟ್. ಅಜ್ಜಿ, ಯಾವ ಊರು?
ಹಳ್ಳಳ್ಳಿ ಕಂಡ್ ಬರಪ್ಪ, ಇಲ್ಲೇ ಎಲ್ಲ ಚಗಳಿ ಹತ್ರ ಹಳ್ಳಳ್ಳಿ.
ನೋಡಿ, ಈ ತಾತ ಎಷ್ಟು ದಪ್ಪ ಬೆಣ್ಣೆ ಇಟ್ಕೊಂಡಿದ್ದಾರೆ. ಇದನ್ನ ಮಾಡೋದಕ್ಕೆ ಎಷ್ಟು ಲೀಟ್ರು ಹಾಲು ಯೂಸ್ ಮಾಡಿರ್ಬೋದು ನೀವೇ ಗೆಸ್ ಮಾಡಿ. ಎಷ್ಟು ದಿನ ಟೈಮ್ ತಗೊಂಡಿರ್ಬೋದು, ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನೀವೇ ಥಿಂಕ್ ಮಾಡಿ. ಇವರು ಇದಕ್ಕೆ ಒಂದು ಉಂಡೆಗೆ 300 ರೂಪಾಯಿ ಹೇಳ್ತಾ ಇದ್ದಾರೆ. ಚಿಕ್ಕದಾಗಿರೋದಕ್ಕೆ ಎಲ್ಲ 250, 200 ಹೇಳ್ತಾ ಇದ್ದಾರೆ ಪ್ರೈಸು. ಇವರನ್ನೆಲ್ಲ ನೋಡ್ತಾ ಇದ್ರೆ ನಂಗೆ ನಿಜವಾಗ್ಲೂ ದುಡ್ಡು ಕಾಣಿಸ್ತಾ ಇಲ್ಲ. ಇವ್ರು ಪಟ್ಟಿರುವ ಕಷ್ಟ, ಶ್ರಮ ನನ್ನ ಮುಂದೆ ಇದೆ.
ಹಾಲಿಂದ ಮೊಸರು, ಮೊಸರಿಂದ ಬೆಣ್ಣೆ, ಬೆಣ್ಣೆಯಿಂದ ನಮಗೆ ಸಿಗುವುದೇ ಅಮೃತಕ್ಕೆ ಸಮಾನವಾದ ತುಪ್ಪ. ಇದಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ? ಹಾಗೆ ಬೆಣ್ಣೆ ಮಾರುವ ಗುಂಪಿನಲ್ಲಿ ಒಂದು ಒಳ್ಳೆ ಕಿಲಾಡಿ ಅಜ್ಜಿನ ನೋಡಿದೆ. ಅವ್ರ ಹತ್ರ ಮಾತಿಗೆ ನಿಂತಾಗ
ನಾಟಿ
ಈ ಅಜ್ಜಿ ತುಂಬ ವರ್ಷದಿಂದ ಹಾಲಹಳ್ಳಿಯಿಂದ ಬಂದು ಹೊಳೆನರಸೀಪುರದಲ್ಲಿ ಬೆಣ್ಣೆ ಮಾರ್ತಾ ಇದ್ದಾರೆ. ಅಜ್ಜಿ ಮುಖದಲ್ಲಿ ಸಂತೋಷ ಇದೆ. ಹಾಗೆ ಆ ಅಜ್ಜಿನ ವ್ಯಾಪಾರ ಬಗ್ಗೆ ಮಾತಾಡ್ಸಿದಾಗ, ಬೆರ್ಕೆ ಬೆಣ್ಣೆ ಅಂತ ಯಾರು ಎಷ್ಟು ಜನ ಏನೇ ಅಂದ್ರು ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋ ಹಾಗೆ ಜನರು ಅದನ್ನ ಮನೆಗೆ ತಗೊಂಡೋಗಿ ಕುಕ್ ಮಾಡಿದ್ರೆ ತಾನೇ ಅದ್ರ ಸತ್ಯ ಏನೋ ಅಂತ ಗೊತ್ತಾಗೋದು. ಬೆಣ್ಣೆ ವ್ಯಾಪಾರದಲ್ಲೇ ನಾನು ಒಳ್ಳೆ ಜೀವನ ಮಾಡ್ತಾ ಇದ್ದೀನಿ ಅಂತ ಅಜ್ಜಿ ಹೇಳಿದ್ರು. ಇಲ್ಲಿ ಎಲ್ಲರೂ ಬೇರೆ ಬೇರೆ ಹಳ್ಳಿಯಿಂದ ಬಂದು ಬೆಣ್ಣೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಕಷ್ಟಪಟ್ಟು ನಿಯತ್ತಾಗಿ ದುಡಿದು ತಿನ್ನುವವರಿಗೆ ದೇವ್ರು ಯಾವತ್ತೂ ಮೋಸ ಮಾಡಲ್ಲ. ಇವ್ರಿಗೆ ಇವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. ನೀವು ಆರೋಗ್ಯವಾಗಿರ್ಬೇಕು ಅಂದರೆ ಬೆಣ್ಣೆ ತಿನ್ನಿ. ಯಾಕಂದರೆ ಬೆಣ್ಣೆಯಲ್ಲಿ ಕ್ಯಾಲ್ಸಿಯಂ ಆ್ಯಂಡ್ ವಿಟಮಿನ್ ಡಿ ಜಾಸ್ತಿ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಮರ್ದನಂ ಗುಣವರ್ಧನಂ ಅನ್ನೋ ಸಂಸ್ಕೃತ ಶ್ಲೋಕ ಮನುಷ್ಯನಿಗೆ ಕೂಡ ಅನ್ವಯಿಸುತ್ತದೆ. ಅವಾಗ ಮನುಷ್ಯನ ಮನಸ್ಸು ಬೆಣ್ಣೆ ಹೇಗೆ ಕಡಿತೀವೋ ಆ ಥರ ಮಂಥನ ಮಾಡಿದ್ರೆ ಅವಾಗ ಆ ಮನುಷ್ಯನ ಮನಸ್ಸಲ್ಲಿ ಹೊಸ ಹೊಸ ಆಲೋಚನೆಗಳು ಉತ್ಪತ್ತಿಯಾಗುತ್ತೆ. ಅದು ಅವರ ಜೀವನದ ಗುರಿ ಮತ್ತು ಸಕ್ಸಸ್ ಕಡೆಗೆ ಕರ್ಕೊಂಡೋಗುತ್ತೆ. ಅಷ್ಟಲ್ಲದೆ ದೊಡ್ಡವ್ರು ಹೇಳ್ತಾರೆ, ಬೆಣ್ಣೆ ಅಂತ ಮನಸ್ಸು ಕಣೋ ನಿಂದು ಅಂತ. ಇನ್ಮುಂದೆ ಕೂಡ ಹೊಸ ಹೊಸ ವಿಷಯಗಳನ್ನು ಡೀಪಾಗಿ ಸ್ಟಡಿ ಮಾಡಿ ಡಾಕ್ಯುಮೆಂಟ್ರಿ ರೂಪದಲ್ಲಿ ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತೀನಿ.
ಬೆಣ್ಣಿ ತಂದಾಳ ಮಾರಾಕ, ಯಾರ್ಯಾರು ಬಂದಾರ ಒಯ್ಯಾಕ.
ಬ್ರೇಕ್ಫಾಸ್ಟ್ ಟೈಮ್ ಆಗಿದೆ, ಹೊಟ್ಟೆ ಹಸ್ತಿರೋದು ಗೊತ್ತೇ ಇಲ್ಲ. ಬೆಳಗ್ಗೆಯಿಂದ ಬೆಣ್ಣೆ ಮಾರ್ಕೆಟ್ ಸುತ್ತಿ ಸುತ್ತಿ ಬೆಣ್ಣೆ ನೋಡೇ ನೋಡಿ ನನಗೆ ಬೆಣ್ಣೆ ದೋಸೆ ತಿನ್ನಂಗಾಗ್ಬಿಟ್ಟಿದೆ. ಹುಡಿಕೊಂಡು ಹೋದಾಗ ನಂಗೆ ಸಿಕ್ಕಿದ್ದೆ.
ಇದು ಬೆಣ್ಣೆ ದೋಸೆಗೆ ಫೇಮಸ್ಸು. ಇದು holenarasipuraದ ಕೋಟೆ ಬೀದಿಲಿದೆ. ಬನ್ನಿ ಒಳಗಡೆ ಹೋಗಿ ಅನುಭವ ಪಡೆಯೋಣ.
ಹೋಟ್ಲ್ ಒಳಗಡೆ ಹೋಗ್ತಾ ಇದ್ದಂಗೆ ಹಳ್ಳಿಲಿರೋ ನಮ್ಮ ಅಜ್ಜಿ ಮನೆಗೆ ಹೋದಂಗೆ ಆಯಿತು. ತುಂಬ ಹೋಮ್ಲಿ ಫೀಲಿಂಗ್ ಇದೆ. ತುಂಬ ಹಳೆ ಮನೆ, ಅದನ್ನೇ ಹೋಟ್ಲು ಮಾಡಿದ್ದಾರೆ ಅಂತ ಅನಿಸ್ತು. ಟ್ರೆಡಿಷ್ನಲ್ ಆಗಿದೆ. ಹೋಟ್ಲಲ್ಲಿ ಪೂಜೆ ಮಾಡಿದ್ದಾರೆ, ರಾಘವೇಂದ್ರ ಸ್ವಾಮಿ ಹಾಡಾಕಿದ್ದಾರೆ, ತಿಂಡಿ ಪರಿಮಳ ಗಮ್ಮಂತಿದೆ. ಮೆನು ಬೋರ್ಡಲ್ಲಿ ಏನೇನಿದೆ ಅಂತ ಓದಿ ನಾನು ತುಂಬ ಖುಷಿಯಾದೆ. ಒಂದೊಳ್ಳೆ ಬೆಣ್ಣೆ ಮಸಾಲ ತಿನ್ನೋಣ ಅಂತ ಅವ್ರ ಹತ್ರ ಕೇಳಿದಾಗ ಭಾಳ ನಿರಾಶೆ ಕಾದಿತ್ತು. ನಾನು ತುಂಬ ಬೇಜಾರಾದೆ. ದೋಸೆ ಮಾಡೋದು ಸಂಜೆ ಹೊತ್ತು ಮಾತ್ರ ಅಂತೆ. ಮಾರ್ಕೆಟೆಲ್ಲ ಸುತ್ತಾಡಿ ಸುಸ್ತಾಗಿದೆ, ಅದಕ್ಕೆ ಶಿವ ಅಂತ ಇಡ್ಲಿ ವಡೆ ತಗೊಂಡೆ. ಇಡ್ಲಿ ವಡೆನೂ ಚೆನ್ನಾಗಿತ್ತು, ಆದರೆ ಮನಸ್ಸಲ್ಲಿ ಒಂಥರ ದೋಸೆ ತಿಂದಿಲ್ಲ ಅಂತ ಬೇಜಾರು.
ನಾನು ದೋಸೆ ತಿನ್ನೋಣ ಅಂತ ತುಂಬಾ ಆಸೆಯಿಂದ ಬಂದಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ದೋಸೆಗೆ ಒಂದು ಟೈಮಿಂಗ್ ಫಿಕ್ಸ್ ಮಾಡೋರೆ, 3 ಗಂಟೆಯಿಂದ ಸ್ಟಾರ್ಟ್ ಆಗುತ್ತಂತೆ. ಆಮೇಲೆ 3 ಗಂಟೆಗೆ ಬಂದ್ಬಿಟ್ಟು ದೋಸೆ ತಿಂತೀನಿ, ನಂಗೆ ಬೇಕೇ ಬೇಕು, ನಾನು ಬಿಡಲ್ಲ ಬೆಣ್ಣೆ ದೋಸೆ. ಬೆಣ್ಣೆ ದೋಸೆಗೆ ಟೈಮಿಂಗ್ಸ್ ಇರೋದ್ರಿಂದ ನಂಗೆ ಇವಾಗ ಮಿಸ್ ಆಯ್ತು. ಅದಕ್ಕೆ ಈವ್ನಿಂಗ್ ಬಂದು ನಾನು ಟೇಸ್ಟ್ ಮಾಡೇ ಮಾಡ್ತೀನಿ.
ಬೆಣ್ಣೆ ಮೆಲ್ಟಾಗಿ ದೋಸೆ ಒಳಗಡೆ ಹೋಗ್ಬಿಟ್ಟಿದೆ.
ನಾನು ಆಗ್ಲೇ ಹೇಳ್ದಂಗೆ ಈವ್ನಿಂಗ್ ಬಂದ್ಬಿಟ್ಟು ಬೆಣ್ಣೆ ದೋಸೆ ತಿಂತೀನಿ ಅಂತ ಹೇಳಿದ್ದೆ, ತಿಂತಾ ಇದ್ದೀನಿ. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಬೆಣ್ಣೆ ದೋಸೆ, ಪಲ್ಯ, ಗಟ್ಟಿ ಚಟ್ನಿ ಕಾಂಬಿನೇಷನ್ ಸೂಪರ್.
ಬೆಣ್ಣೆ ಮಾರ್ಕೆಟಿಂದ ಬೆಣ್ಣೆ ದೋಸೆ ತಿನ್ನೋವರೆಗೂ ನನ್ನ ವಿಡಿಯೋನ ನೀವು ಇಷ್ಟಪಟ್ಟಿದ್ದೀರಾ ಅಂದ್ಕೊತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ Supreeth. Thank you, take care, bye bye.